ನಮಸ್ಕಾರ, welcome to YOYO TV Kannada. Yatnal ಸ್ವಪಕ್ಷದ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಮೇಲೆ ನಿರಂತರವಾಗಿ ವಾಗ್ದಾಳಿ ಮಾಡುತ್ತಲೇ ಬಂದಿದ್ದಾರೆ. ಇದೀಗ ಮತ್ತೆ ಅವರು ಯಡಿಯೂರಪ್ಪ ಬರೋಬ್ಬರಿ 40,000 ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ. ಇದರಲ್ಲಿ ಅವರ ಕುಟುಂಬವೇ ಈ ಹಗರಣದಲ್ಲಿ ಭಾಗಿಯಾಗಿದೆ. ಅದಕ್ಕೆ ನನ್ನ ಹತ್ತಿರ ದಾಖಲೆಗಳು ಕೂಡ ಇವೆ ಅಂತ ಹೇಳಿಬಿಟ್ಟಿದ್ದಾರೆ. ಇದು ಇದೀಗ ಕಾಂಗ್ರೆಸ್ಗೆ ಮಜಬೂತವಾದ ಸಾಕ್ಷಿ ಸಿಕ್ಕಂತಾಗಿದೆ. ಹೀಗಾಗಿ ಈ ಹೇಳಿಕೆಯನ್ನು ಹಿಡಿದು ಬಿಜೆಪಿ ಪಕ್ಷ ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರನ್ನು ಕೂಡ ಜಾಡಿಸುತ್ತಿದ್ದಾರೆ ಕಾಂಗ್ರೆಸ್ ಪಕ್ಷ. ಹೌದು, ಕರೋನಾ ಸಾಂಕ್ರಾಮಿಕದ ವೇಳೆ BS Yediyurappa ನೇತೃತ್ವದ ಬಿಜೆಪಿ ಸರ್ಕಾರದಲ್ಲಿ ನಡೆದಿದೆ ಎನ್ನಲಾದ 40,000 ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಕಾಂಗ್ರೆಸ್ ತೀವ್ರವಾಗಿ ವಾಗ್ದಾಳಿ ನಡೆಸಿದೆ. ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರುವ ಕಾಂಗ್ರೆಸ್ ಶಾಸಕ ಬಸವನಗೌಡ ಪಾಟೀಲ್ yatnal ಹೇಳಿದ ಆ ರಾತ್ರಿ ರಹಸ್ಯ ಯಾವುದು ವಿಜಯೇಂದ್ರ ಅವರೇ ಎಂದು ಪ್ರಶ್ನಿಸಿದೆ. ರಾಜ್ಯವನ್ನು ದುಶ್ಚಟಗಳಿಗೆ ಬಲಿ ಕೊಡಲಾಗಿದೆ, ರಾಜ್ಯವನ್ನು ರಾತ್ರಿ ವ್ಯವಹಾರಗಳಿಂದ ಆಳಲಾಗುತ್ತಿದೆ. ಇದುವರೆಗೂ ಚೆಕ್, RTGS ಮತ್ತು ಕ್ಯಾಶ್ ಬಗೆಯ ಲಂಚದ ಮಾದರಿ ಇದ್ದವು. ಈಗ ರಾತ್ರಿ ವ್ಯವಸ್ಥೆಯು ಲಂಚದ ಮತ್ತೊಂದು ಸ್ವರೂಪ ಹೊರಬಿದ್ದಿದೆ. ಇಂತಹ ಗಂಭೀರ ಸಂಗತಿ ಬಯಲಾದರೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರು ಮೌನ ಮುರಿದಿರುವುದೇಕೆ ಎಂದು ಕಾಂಗ್ರೆಸ್ ಖಾರವಾಗಿ ಪ್ರಶ್ನಿಸಿದೆ. ಇದರ ಜೊತೆಗೆ ಮಾಜಿ ಶಾಡೋ ಸಿಎಂ ವಿಜಯೇಂದ್ರ ಅವರೇ 40,000 ಕೋಟಿಯಲ್ಲಿ ಬಿಜೆಪಿಯ ದೆಹಲಿ ನಾಯಕರಿಗೆ ಪಾಲೆಷ್ಟು, ರಾಜ್ಯದ ನಾಯಕರ ಪಾಲೆಷ್ಟು, ಎಣದಿಂದ ಸಂಪಾದಿಸಿದ ಈ ಪಾಪದ ಹಣದಿಂದ ಮಾಲ್ಡೀವ್ಸ್ನಲ್ಲಿ ತಾವು ಹೂಡಿಕೆ ಮಾಡಿದ್ದೆಷ್ಟು, ಪಾಲುದಾರರು ಯಾರಿದ್ದಾರೆ, ಅಮೆರಿಕದಲ್ಲಿ ಖರೀದಿಸಿದ ಮನೆಗಳೆಷ್ಟು, ಫಾರ್ಮ್ ಲ್ಯಾಂಡ್ಗಳೆಷ್ಟು ಮತ್ತು ದುಬೈನಲ್ಲಿ ಮಾಡಿದ ಆಸ್ತಿಗಳೆಷ್ಟು, ಮಾತಾಡಿ ವಿಜಯೇಂದ್ರ ಮಾತಾಡಿ ಎಂದು ಕಾಂಗ್ರೆಸ್ ಕುಟುಕಿದ್ದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಇದೇ ವೇಳೆ 45 ರೂಪಾಯಿನ ಒಂದು ಮಾಸ್ಕಿಗೆ 480 ರೂಪಾಯಿ ಬಿಲ್, ಒಂದು ದಿನಕ್ಕೆ ಒಂದು ಬೆಡ್ಗೆ 20,000 ಬಾಡಿಗೆ, ದಿನಕ್ಕೆ 20,000 ಬಾಡಿಗೆಯ 10,000 ಹಾಸಿಗೆಗಳು ಮತ್ತು ಆ 10,000 ಬಾಡಿಗೆ ಹಾಸಿಗೆಗಳ ಕ್ವಾರಂಟೈನ್ ಕೇಂದ್ರ ಬಳಕೆಯೇ ಆಗಿಲ್ಲ. ಕ್ವಾರಂಟೈನ್ ಸೆಂಟರ್ ಹೆಸರಲ್ಲಿ ಮಾಸ್ಕುಗಳಲ್ಲಿ ಲೂಟಿ ಹೊಡೆದ ಹಣಕ್ಕೆ ಎಷ್ಟು ಸೊನ್ನೆ ಬಿಜೆಪಿ ಮತ್ತು ವಿಜಯೇಂದ್ರ ಎಂದು ಪ್ರಶ್ನಿಸಿದೆ. ಮಾಜಿ ಶಾಡೋ ಸಿಎಂ ವಿಜಯೇಂದ್ರ ಅವರೇ, ಕೋವಿಡ್ಗೆ ಸಂಬಂಧಿಸಿದ ಎಲ್ಲ ವ್ಯವಹಾರಗಳನ್ನು ನೀವೇ ನೋಡಿಕೊಂಡಿದ್ದ 40,000 ಕೋಟಿ ಹಗರಣದ ಆರೋಪವೆಂದರೆ ಸಣ್ಣ ಮಾತಲ್ಲ. ನಿಮ್ಮದೇ ಪಕ್ಷದವರು ಇಂತಹ ಗಂಭೀರ ಆರೋಪ ಮಾಡಿದರೂ ತಾವು ತುಟಿ ಬಿಚ್ಚದಿರುವುದೇಕೆ? ಆರ್ ಅಶೋಕ್ ಅವರೇ, ಈ ಹಗರಣದ ಬಗ್ಗೆ ರಾಜ್ಯದ ಜನತೆಗೆ ಉತ್ತರಿಸುವುದು ನಿಮ್ಮ ಕರ್ತವ್ಯ. ಪಲಾಯನವಾದ ಅನುಸರಿಸುತ್ತಿರುವುದೇಕೆ? ಬಿಜೆಪಿಯವರೇ ಹೇಳುವ ದಮ್ಮು ತಾಕತ್ತು ಇದ್ದರೆ ಯಡಿಯೂರಪ್ಪ ಹಾಗೂ ಬೊಮ್ಮಾಯಿಯವರು ಈ ಹಗರಣದ ನ್ಯಾಯಾಂಗ ತನಿಖೆಗೆ ಒಪ್ಪುವರೇ ಎಂದು ಕಾಂಗ್ರೆಸ್ ಕುಟುಕಿದೆ. ಇದೀಗ ಕಾಂಗ್ರೆಸ್ನ ಟ್ವೀಟ್ಗಳು ಮೀಮ್ಸ್ ರೂಪದಲ್ಲಿ ಕೂಡ ಜನರಿಗೆ ಸಖತ್ ಕಚಗುಳಿ ನೀಡುತ್ತಿದ್ದು, ಜನರು ಕೂಡ ಬಿಜೆಪಿ ಇದಕ್ಕೆ ಉತ್ತರ ನೀಡಬೇಕು ಎಂದು ನಾನಾ ಬಗೆಯ ಕಾಮೆಂಟ್ಸ್ ಮಾಡುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.